ತುಂಬ ಅಂದರೆ ತುಂಬ ಇದು ಇಫೆಕ್ಟಿವ್ ಇದೆ. ಸೊ ನೋಡ್ಬೋದಾ ನೀವೇ ರಿಸಲ್ಟನ್ನು ನೋಡಿ, ಎಷ್ಟೊಂದು ಗ್ಲೋಯಿಂಗ್ ಕಾಣ್ತಾ ಇದೆ, ಫುಲ್ ಗ್ಲೋಯಿಂಗ್ ಕಾಣ್ತಾ ಇದೆ, ಎಲ್ಲಷ್ಟು ಡಲ್ಟ್ ಹೋಗಿದೆ. ನಾ ಆವಾಗಿನ ಫೇಸ್ ಕಿತ್ನ ಇವಾಗಿನ ಫೇಸ್ ಎಷ್ಟೊಂದು ಕ್ಲಿಯರ್ ಕಾಣ್ತಾ ಇದೆ ನೋಡ್ಬೋದಾ? Hey friends, welcome to my channel Supriyamallu ಚಾನಲಲ್ಲಿ ತುಂಬ ಸ್ವಾಗತ ಇದೆ. ಸೊ ಇವತ್ತು ನ್ಯೂ ಟಾಪಿಕ್ಕಿಂದ ವಿಡಿಯೋ ಹಾಕ್ತಾ ಇದ್ದೀನಿ. ಏನಪ್ಪ ಅಂತ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರಬೇಕು, ನ್ಯೂ ಇಯರ್ ಸ್ಟಾರ್ಟ್ ಆಗ್ತಾ ಇದೆ. So friends, glow your face as a mom, as a college student, any one womens ಆಗ್ಬೋದು. ಸೊ ಈ ವಿಡಿಯೋ ನಿಮಗಾಗಿ. ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ಸ್ಕಿನ್ನನ್ನು ನೀವು ತುಂಬ ಗ್ಲೋಯಿಂಗ್ ಆಗಿ ಮಾಡಬೇಕು ಅಂದ್ಕೊಂಡಿದ್ದೆ, ಒಂದು ಫೇಶಿಯಲ್ ತುಂಬ ಅಂದರೆ ಜೀರೋ ಕಾಸ್ಟಲ್ಲಿ ಒಂದು ಫೇಶಿಯಲ್ ಕಿಟ್ ಹೇಳ್ಕೊಡ್ತಾ ಇದ್ದೀನಿ. ಅದು ಹೆಂಗೆ ಮಾಡಬೇಕು ಅಪ್ಲೈ, ಅದರಲ್ಲಿ ಯಾವ ಇಂಗ್ರೀಡಿಯೆಂಟ್ ಬೇಕು ಅವೆಲ್ಲನೂ ಈ ವಿಡಿಯೋಲ್ಲಿ ತಿಳಿಸ್ತೀನಿ. ಬಟ್ ಅದು ಹೆಂಗೆ ಹಚ್ಕೋಬೇಕು ಎಲ್ಲನೂ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ. ಸೊ ಯಾರೋ ನೀವಿದ್ದೀರಾ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತೊಂದು ವಿಡಿಯೋನು ತುಂಬ ಶೇರ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಏನೇನು ಹತ್ತದೆ ಎಲ್ಲನೂ ನೋಡ್ಕೊಂಡು ಬನ್ನಿ. ನೀವು ನೋಡಿ, ನನ್ನ ಫೇಸಲ್ಲಿ ನಾನು ಇವತ್ತು ಏನೂ ಅಪ್ಲೈ ಮಾಡ್ಕೊಂಡಿಲ್ಲ, ಜಸ್ಟ್ ನಾನು ಫೇಸ್ ವಾಶ್ ಮಾಡ್ಕೊಂಡಿನಿ. ಸೊ ಈ ಥರ ನಿಮಗೆ ಸ್ಕಿನ್ ಬೇಕಾಗಿದೆ, ತುಂಬ ಗ್ಲೋಯಿಂಗ್, ತುಂಬ ಮತ್ತು ಯಾವುದು ಡಾಗ್ ಮತ್ತಂದರೆ ಯಾವುದೇ ಡಾರ್ಕ್ ಸರ್ಕಲ್ಸ್ ಯಾವುದು ಏನೂ ಇರಲಾರ್ದೆ ಒಂದು ಫೇಸ್ ಸ್ಕಿನ್ ನಿಮಗೆ ಹಾಕಿದರೆ ಈ ನೀವು ಫೇಶಿಯಲ್ ಕಿಟ್ಟನ್ನು ಯೂಸ್ ಮಾಡ್ಕೋಬೋದು. ಫೇಶಿಯಲ್ ಕಿಟ್ ಇಲ್ಲ, ನಾನು ಇಲ್ಲಿ ಕಿಚನಲ್ಲಿ ಐಟಮ್ ಇರುತ್ತೆ ಅದೇ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಅದು ಏನಂತ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ವಿಂಟರಲ್ಲಿ ಎಲ್ಲರೂ ಸ್ಕಿನ್ ತುಂಬ ಟೈಟ್ ಆಗಿರುತ್ತೆ, ಅದರಲ್ಲಿ ತುಂಬ ಡಲ್ ಆಗಿರುತ್ತೆ, ತುಂಬ ಬ್ಲ್ಯಾಕ್ ಕಾಣ್ತಾ ಇರುತ್ತೆ, ಪ್ಲಸ್ ಮಾಯ್ಶ್ಚರೈಸರ್ ಇರೋದಿಲ್ಲ. ಸೊ ಅದು ನಿಮ್ಮ ಸ್ಕಿನ್ಗೆ ತುಂಬ ಮಾಯ್ಶ್ಚರೈಸರ್, ತುಂಬ ಗ್ಲೋಯಿಂಗ್ ವಿಂಟರ್ ಸೀಸನಲ್ಲಿ ಬೇಕಾಗಿದ್ದರೆ ಪ್ರಾಡಕ್ಟ್ ಅಲ್ಲ, ಜಸ್ಟ್ ನೀವು ಏನು ಅಂತ ಹೇಳ್ತಾ ಇದ್ದೀನಿ, ಯಾವುದು ಪ್ರಾಡಕ್ಟ್ ಅಂತ ನಾನು ಇಲ್ಲಿ ಒಂದು ಹೇಳ್ತಾ ಇಲ್ಲ. ಚೆನ್ನಾಗಿ ನೀರು ಕುಡೀರಿ, ತುಂಬ ಹೈಡ್ರೇಟ್ ಇರ್ರಿ. ಪ್ಲಸ್ ಜ್ಯೂಸ್ ಇದ್ದರೆ ಜ್ಯೂಸ್ ಕುಡಿತು ಬನ್ನಿ, ಬೀಟ್ರೂಟ್ ಜ್ಯೂಸ್, ಆ್ಯಪಲ್ ಜ್ಯೂಸ್ ಈ ಥರ. ಯಾಕಂದರೆ ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಒಳ್ಳೆ ಊಟ ಮಾಡಿ, ಚೆನ್ನಾಗಿ ಫ್ರೂಟ್ಸ್ ತಿನ್ನಿ. ಅದು ಆದೇ ಸ್ಕಿನ್ಗೆ ಏನು ಅಪ್ಲೈ ಮಾಡ್ಕೋಬೇಕು ಇದೇ ಹೇಳ್ಕೊಡ್ತಾ ಇದ್ದೀನಿ. ಸ್ಕಿನ್ಗೆ ಏನು ಅಪ್ಲೈ ಮಾಡ್ಕೋಬೇಕಂದ್ರೆ ನಾವು ಮಾಯ್ಶ್ಚರೈಸರ್ ಇರುವಂಥ ಸ್ಪೆಷಲ್ ಫೇಶಿಯಲ್ ಮಾಡ್ಕೋಬೇಕು. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬನ್ನಿ. ತ್ರೀ ಸ್ಟೆಪ್ ಇದೆ. ತ್ರೀ ಸ್ಟೆಪ್ಪಲ್ಲಿ ಫಸ್ಟ್ ಸ್ಟೆಪ್ ಅಂದರೆ ನಮ್ಮ ಸ್ಕಿನ್ನಿಗೆ ಸ್ಕ್ರಬ್ಬಿಂಗ್ ಮಾಡ್ಕೋಬೇಕು. ಸ್ಕ್ರಬ್ಬಿಂಗ್ ಮಾಡ್ಕೋಬೇಕಂದ್ರೆ ಏನು ತಗೋಬೇಕಂತ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಸೊ ಎಲ್ಲರ ಕಿಚನಲ್ಲಿ ಕಾಫಿ ಇರುತ್ತೆ, ಅದು ಕಾಮನ್ ಆಗೇ ಇರುತ್ತೆ. ಸೊ ನಾನು ಇಲ್ಲಿಬ್ಬರು ಕಾಫಿ ಯಾವುದಾದ್ರೂ ಕಂಪನಿ ಇದ್ದಿದ್ದು ಕಾಫಿ ತಗೋರಿ. ಆ ಕಾಫಿಯನ್ನು ಈ ಬೌಲಲ್ಲಿ ಹಾಕೊಳ್ಳೋಣ, ನೋಡ್ಕೊಂಬರೋಣ. ನೋಡಿ, ನಾನು ಕಾಫಿಗೆ ಚೆನ್ನಾಗಿ ಈ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಆಲ್ಮಲ್ ಆಯಿಲ್ ಇಲ್ಲಾಂದರೆ ಕೊಕೊನಟ್ ಆಯಿಲ್, ಇದರಲ್ಲಿ ಯಾವುದಾದ್ರೂ ತೊಗೋಬೋದು. ನಾನು ಇಲ್ಲಿ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ.
ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಥರ್ಡ್ ಅಂದರೆ ಸ್ವಲ್ಪ ಶುಗರ್ ಶುಗರ್ ತೊಗೊಳ್ಳೋಣ. ನಮ್ಮ ಸ್ಕಿನ್ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಆಯಿಲ್ ಪ್ಲಸ್ ಕಾಫಿ ಏನಿದೆ ಎಲ್ಲ ಡರ್ಟ್ ತೆಗೆದು ಹೋಗುತ್ತೆ. ಮತ್ತು ಅಂದರೆ ಈ ಶುಗರ್ ಏನಿದೆ ಸ್ಕ್ರಬ್ಬಿಂಗ್ ಮಾಡುತ್ತೆ. ಅಂದರೆ ಸ್ಕ್ರಬ್ಬಿಂಗ್ಗೆ ಅಂದರೆ ನಿಮ್ಮ ಸ್ಕಿನ್ಗೆ ಸ್ವಲ್ಪ ಗ್ಲೋಯಿಂಗ್ ಮಾಡುತ್ತೆ. ಸೊ ಶುಗರ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಇದಕ್ಕೆ ಕಲಸೋಣ. ಇವಾಗ ನಮ್ಮ ಫೇಸ್ಗೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ ನಡೀರಿ. ಸೊ ಇವಾಗ ಈ ಮಿಕ್ಸರನ್ನು ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೋಬೇಕು. ನೀವು ಲಿಪ್ಸನ್ನು, ನೋಸ್ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೋದು. ಸ್ವಲ್ಪ ಶುಗರ್ ಉದ್ರದು ಕೂಡ ಚೆನ್ನಾಗಿ ನಿಮ್ಮ ಲಿಪ್ಸನ್ನು ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದು ಕೂಡ ಒದ್ ಒಡೆದಿರುತ್ತೆ. ಸೊ ಅದಕ್ಕಾಗಿ ಈ ಥರ ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿ ಸ್ಕ್ರಬ್ಬಿಂಗ್ ಆಗುತ್ತೆ. ಆಯಿಲಿಂದ ನಿಮ್ಮ ಮಾಯ್ಶ್ಚರೈಸರ್ ಚೆನ್ನಾಗಿರುತ್ತೆ. ಸ್ವಲ್ಪ ಸಕ್ಕರೆ ಉದುರ್ತಾ ಇದೆ. ಇದು ಡಾರ್ಕ್ ಸರ್ಕಲ್ಗೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದಾ? ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಫೈವ್ ಇಲ್ಲ ಟೆನ್ ಮಿನಿಟ್ಸ್ ಚೆನ್ನಾಗಿ ಈ ಥರ ಎಲ್ಲ ಕಡೆ ಸ್ಕ್ರಬ್ ಮಾಡ್ಕೋಬೇಕು. ನಿಮ್ಮ ಫೇಸಿಗೆ, ಚಿಕ್ಸ್ಗೆ, ಹೆಡ್, ಫೋರ್ಹೆಡ್ಗೆ, ಹೆಡ್ಗೆಲ್ಲ, ಫೋರ್ಹೆಡ್ಗೆ. ನಿಮಗೆ ಯಾವುದು ಮಾರ್ಕೆಟಲ್ಲಿ ಸ್ಕಿನ್ ಅವಶ್ಯಕತೆನೇ ಇರೋದಿಲ್ಲ. ಇಷ್ಟೊಂದು ಸ್ಕಿನ್ ಗೋಯಿಲ್ಲ ಗ್ಲೋಯಿಂಗ್ ಆಗುತ್ತೆ. ಯಾಕಂದರೆ ಇದು ತುಂಬ ನ್ಯಾಚುರಲ್ ಆಗಿರುತ್ತೆ. ಯಾಕಂದರೆ ಇದ್ರದ್ದು ಯಾವುದು ಸೈಡ್ ಎಫೆಕ್ಟು ಇರೋದಿಲ್ಲ. ಸೊ ಗ್ಲೋಯಿಂಗ್ ಆಗುತ್ತೆ, ಖಂಡಿತ ಆಗುತ್ತೆ. ನೋಡಿ, ಇವಾಗೆ ಎಷ್ಟೊಂದು ಗ್ಲೋಯಿಂಗ್ ಕಾಣ್ತಾ ಇದೆ ಮುಖ, ನೀವು ನೋಡ್ಬೋದಾ? ಇದಕ್ಕೆ ಇವಾಗ ಟೆನ್ ಮಿನಿಟ್ಸ್ ಆಗಿದೆ. ಫೇಸನ್ನು ವಾಶ್ ಮಾಡ್ಕೊಳ್ಳೋಣ. ನೋಡೋ ನೋಡ್ಬೋದಾ ಎಷ್ಟೊಂದು ಫೇಸ್ ಗ್ಲೋಯಿಂಗ್ ಆಗಿದೆ.
ಇವಾಗ ಸೆಕೆಂಡ್ ಸ್ಟೆಪ್ ಇದೆ. ಸೆಕೆಂಡ್ ಸ್ಟೆಪ್ಗೆ ನಾವು ಫೇಸ್ ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋಣ. ಫೇಸ್ ಕ್ರೀಮ್ಗೆ ಏನು ಬೇಕು ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಂಬರೋಣ. ಫ್ರೆಂಡ್ಸ್, ಇದು ಬೀಟ್ರೂಟ್ ತಗೋತಾ ಇದ್ದೀನಿ. ಇದಕ್ಕೆ ಚೆನ್ನಾಗಿ ಸೊಪ್ಪೆ ಸುಲಿದು ಹೆಚ್ಕೊಳ್ಳೋಣ. ಅದರ ರಸ ಏನಿದೆ ಈ ಬೌಲಲ್ಲೇ ಹಾಕೊಳ್ಳೋಣ. ನೋಡಿ, ಇಲ್ಲಿ ನಾನು ಬೀಟ್ರೂಟ್ ಚೆನ್ನಾಗಿ ಹೆರ್ಚ್ಕೊಂಡಿದ್ದೀನಿ. ಇದರ ರಸ ಇರುತ್ತಲ್ಲ, ಸ್ವಲ್ಪ ನೀರು ಹಾಕೊಂಡು ಇದ್ರ ರಸ ಏನಿದೆ ಹಿಂಡ್ಕೊಂಡು ಬಿಡೋಣ. ಇವಾಗ ಸ್ವಲ್ಪ ನೀರು ಟೂ ಇಲ್ಲ ಒನ್ ಮಿನಿಟ್ ಇಡೋಣ ಇದಕ್ಕೆ. ಇದರಲ್ಲಿ ಸ್ವಲ್ಪ ರಸ ಅದರಲ್ಲಿ ಅಬ್ಸಾರ್ಬ್ ಆಗುತ್ತೆ. ಆಮೇಲೆ ಹಿಂಡ್ಕೊಳ್ಳೋಣ. ಅದರಲ್ಲಿ ಮತ್ತೆ ಏನು ಆ್ಯಡ್ ಮಾಡಬೇಕು ಹೇಳ್ಕೊಡ್ತೀನಿ ನೋಡಿ. ಇವಾಗ ಇದು ರಸ ಇದೆಯಲ್ಲ, ಇದಕ್ಕೆ ನಾವು ನಮ್ಮ ಫೇಸಲ್ಲಿ ಅಪ್ಲೈ ಮಾಡ್ಕೊಳ್ಳೋಣ. ವಿಂಟರಲ್ಲಿ ತುಂಬ ಬೆಸ್ಟ್ ಇದೆ ಇದು, ನೋಡ್ಬೋದಾ? ಈ ಥರನೂ ಅಪ್ಲೈ ಮಾಡ್ಕೋಬೋದು, ಬಟ್ ಮಸಾಜ್ ಮಾಡ್ಕೊಳ್ಳುವಾಗ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ ನೋಡಿ. ಇದರಲ್ಲಿ ನಾವು ಇವಾಗ ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡೋಣ. ನಿಮ್ಮಲ್ಲಿ ಮಿಲ್ಕ್ ಇಲ್ಲ ಅಂದರೆ ನೀವು ಹನಿ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ಮತ್ತಂದರೆ ರೋಸ್ ವಾಟರ್ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಮಿಲ್ಕ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಎಲ್ಲ ತಗೋತಾನೆ ಇದ್ದೀನಲ್ಲ, ಇದು ವಿಂಟರಲ್ಲಿ ತುಂಬ ಮಾಯ್ಶ್ಚರೈಸರ್, ಫೇಸ್ ಗ್ಲೋಯಿಂಗ್ಗೆ ತುಂಬ ಒಳ್ಳೆಯದು. ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡೋಣ. ಕೆನೆ ಬಿದ್ದಿದೆ ಫ್ರೆಂಡ್ಸ್, ಅದಕ್ಕೆ ಹಂಗಾಗ್ತಾ ಇದೆ. ಅಂದರೆ ಕ್ರೀಮ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಇವಾಗ ನಾವು ಮಸಾಜ್ ಮಾಡ್ಕೊಳ್ಳೋಣ ಇದರಲ್ಲೇ. ಲಾಸ್ಟ್ ಏನಿದೆ ಅಂದರೆ ಇದರಲ್ಲಿ ನಾವು ಸ್ವಲ್ಪ ಬೇಸನ್ ಆ್ಯಡ್ ಮಾಡ್ಕೊಳ್ಳೋಣ. ಬೇಸನ್ ಆ್ಯಡ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಟೈಟ್ ಇರುತ್ತೆ. ಪ್ಲಸ್ ಇದಕ್ಕೆ ನಿಮ್ಮ ಸ್ಕಿನ್ಗೆ ಗ್ಲೋಯಿಂಗ್, ವೈಟ್ನಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿನಿ. ನಿಮ್ಮ ಸ್ಕಿನ್ಗೆ ಪಿಂಕಿ ಮಾಡೋಕ್ಕೆ ರೆಡಿ ಆಗಿದೆ. ಸೊ ನೋಡ್ರಿ, ನಾನು ತುಂಬ ಚೆನ್ನಾಗಿ ಇದಕ್ಕೆ ಮಸಾಜ್ ಮಾಡ್ಕೋತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇದು ಏನು ಈ ಥರ ಹಚ್ಕೊಳ್ಳೋಣ. ಈ ಸ್ವಲ್ಪನೇ ತಗೊಂಡು ಈ ಥರ ಚೆನ್ನಾಗಿ ಈ ಕ್ರೀಮನ್ನು, ಕ್ರೀಮ್ ಥರ ಇರುತ್ತಲ್ಲ, ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನಿಮ್ಮ ಸ್ಕಿನ್ ಪಿಂಕಿ ಪಿಂಕಿ ಆಗುತ್ತೆ, ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ.
ಫಿಫ್ಟೀನ್ ಮಿನಿಟ್ ಚೆನ್ನಾಗಿ ಇದಕ್ಕೆ ಮಸಾಜ್ ಮಾಡ್ಕೋಬೇಕು. ಪ್ಲಸ್ ಇದು ಒಣದ್ಮೇಲೆ, ಡ್ರೈ ಆದ್ಮೇಲೆ ನೀವು ಫೇಸನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದು ಸೆಕೆಂಡ್ ಸ್ಟೆಪ್ ಫ್ರೆಂಡ್ಸ್. ಇದರಲ್ಲಿ ನಿಮ್ಮ ಏನು ಡಾಗ್ ಇರುತ್ತೆ ನೆಕ್ಕಲ್ಲಿ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ನಾನು ಶೂಟ್ ಮಾಡ್ತಾ ಹೋಗ್ತಾ ಇದ್ದೀನಿ, ಅದಕ್ಕೆ ನಿಮಗೆ ಅಷ್ಟೇ ಫೇಸಲ್ಲಿ ಅಪ್ಲೈ ಮಾಡ್ಕೊಳ್ಳೋದು ಹೇಳ್ಕೊಡ್ತಾ ಇದ್ದೀನಿ. ನೀವು ನೆಕ್ಕಲ್ಲಿ ಕೂಡ ಅಪ್ಲೈ ಮಾಡ್ಕೋಬೋದು. ಈ ಕ್ರೀಮನ್ನು ನೀವು ಜಾಸ್ತಿ ಅಂದರೆ ಫ್ರಿಜ್ಜಲ್ಲಿ ಕೂಡ ಯೂ ಇಟ್ಟು ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ ಒಂದು ವಾರ ತನಕ. ಸೊ ಮಾರ್ನಿಂಗಲ್ಲಿ ನೀವು ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಡ್ಮೇಲೆ ಒಂದ್ಸಲ ಈ ಸಲ ಮಸಾಜ್ ಮಾಡ್ಕೊಂಡು ತೊಳ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿ ಮಿಲ್ಕ್ ಮತ್ತು ಅಂದರೆ ಕಡಲೆ ಹಿಟ್ಟು, ಬೀಟ್ರೂಟ್ ರಸ ಹಾಕ್ಕೊಂಡಿದ್ದೀನಿ. ನೀವು ಹನಿ ಕೂಡ ಹಾಕೋಬೋದು, ಬಟ್ ಇದು ಆಪ್ಷನಲ್ ಇದೆ. ಇದೇ ಥರ ಫಿಫ್ಟೀನ್ ಮಿನಿಟ್ ನೀವು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಪ್ಲಸ್ ಫೇಸನ್ನು ಡ್ರೈ ಆಗೋಕ್ಕೆ ಬಿಡಬೇಕು. ಫೇಸ್ ಕೂಡ ಡ್ರೈ ಆಯಿತು ಆದಮೇಲೆ ನೀವು ಫೇಸ್ ವಾಶ್ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ಇವಾಗ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಫೇಸ್ ಡ್ರೈ ಆಗೋಕ್ಕೆ ಬಿಡ್ತಾ ಇದ್ದೀನಿ. ತುಂಬ ಡ್ರೈ ಆಗಿದೆ, ಫೇಸ್ ವಾಶ್ ಮಾಡ್ಕೋತೀನಿ. ಸೊ ನೋಡ್ಬೋದಾ ಫೇಸ್ ಎಷ್ಟೊಂದು ಗ್ಲೋಯಿಂಗ್ ಆಗಿದೆ. ತುಂಬ ಅಂದರೆ ತುಂಬ ಇದು ಇಫೆಕ್ಟಿವ್ ಇದೆ. ಸೊ ನೋಡ್ಬೋದಾ ನೀವೇ ರಿಸಲ್ಟನ್ನು ನೋಡಿ, ಎಷ್ಟೊಂದು ಗ್ಲೋಯಿಂಗ್ ಕಾಣ್ತಾ ಇದೆ, ಫುಲ್ ಗ್ಲೋಯಿಂಗ್ ಕಾಣ್ತಾ ಇದೆ. ಎಲ್ಲಷ್ಟು ಡಲ್ಟ್ ಹೋಗಿದೆ. ನಾ ಆವಾಗಿನ ಫೇಸ್ಗಿಂತ ಇವಾಗಿನ ಫೇಸ್ ಎಷ್ಟೊಂದು ಕ್ಲಿಯರ್ ಕಾಣ್ತಾ ಇದೆ ನೋಡ್ಬೋದಾ. ಇವಾಗ ಲಾಸ್ಟ್ ಅಪ್ಲೈ ಏನು ಮಾಡಬೇಕು ಅಂದರೆ, ಲಾಸ್ಟ್ ಅಂದ್ರೆ ಅದನ್ನು ಇದಿಲ್ಲ, ಜಸ್ಟ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡ್ಬಿಡ್ಬೇಕು. ನೀವು ಪರ್ಟಿಕ್ಯುಲರ್ ಆಗಿ ಯಾವ ಮಾಯ್ಶ್ಚರೈಸರ್ ಯೂಸ್ ಮಾಡ್ಕೋತಾ ಇದ್ದೀರಿ ಆ ಮಾಯ್ಶ್ಚರೈಸರನ್ನು ನೀವು ಅಪ್ಲೈ ಮಾಡ್ಕೋಬೋದು. ಬಟ್ ಫೇಸ್ ಎಷ್ಟೊಂದು ಗ್ಲೋಯಿಂಗ್ ಆಗಿದೆ ನೋಡ್ಬೋದಾ ನೋಡಿ, ಫುಲ್ ಕೊರಿಯನ್ ಫೇಸ್ ಆಗಿದೆ. ಇವಾಗ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋಣ. ಲಾಸ್ಟ್ ಸ್ಟೆಪ್ ಇದೆ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರು ನೋಡಿದ್ದೀರ ನನ್ನ ವಿಡಿಯೋನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೋಗಿ. ಸೊ ಫ್ರೆಂಡ್ಸ್, ನಾನು ಇಲ್ಲಿ don't ಕಾಯ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಪರ್ಟಿಕ್ಯುಲರ್ ಆಗಿ ಯಾವ ಮಾಯ್ಶ್ಚರೈಸರ್ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ಕೋತೀರಾ ಆ ಮಾಯ್ಶ್ಚರೈಸರ್ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಇದು ಲಾಸ್ಟ್ ಸ್ಟೆಪ್ ಇದೆ. ಈ ಮಾಯ್ಶ್ಚರೈಸರ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಫೇಸಿಗೆ. ಯಾಕಂದರೆ ಇವಾಗ ಟೂ ಮಂತ್ ಆಯಿತು ನಾನು ಯೂಸ್ ಮಾಡ್ತಾ ಇದ್ದೀನಿ ಡೋಂಟ್ ಕಾಯ್ ಅವರ ಮಾಯ್ಶ್ಚರೈಸರ್. ಸೊ ಲಾಸ್ಟ್ ನೀವು ಯಾವುದು ಆಗೋದು ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಹನಿ ಮಿಲ್ಕ್ ಕ್ರೀಮ್ ಇರುತ್ತಲ್ಲ, ಅದು ಕೂಡ ಮಾಯ್ಶ್ಚರೈಸರ್ ಆಗಿ ಯೂಸ್ ಮಾಡ್ಬೋದು. ಬಟ್ ಇವಾಗ ನನ್ನ ಬಳಿ ಕ್ರೀಮ್ ಅವೈಲೇಬಲ್ ಇಲ್ಲ, ಸೊ ನಾರ್ಮಲ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ಕೋತಾ ಇದ್ದೀನಿ.
ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ ಇದು. ಜಾಸ್ತಿ ಆಯಿಲಿ ಕಂಟೆಂಟ್ ಇರೋದಿಲ್ಲ. ನಾರ್ಮಲ್ ಸ್ಕಿನ್ ಮತ್ತಂದರೆ ಡ್ರೈ ಸ್ಕಿನ್ಗೆ ತುಂಬ ಚೆನ್ನಾಗಿದೆ ನೋಡಿ. ಯಾಕಂದರೆ ಇದ್ರ ರೀ ಓಪನಿಂಗ್ ಒಂದ್ಸಲ ವಿಡಿಯೋ ನಾನು ಯೂಟ್ಯೂಬಲ್ಲಿ ರೀಲ್ಸಲ್ಲಿ ಹಾಕಿದ್ದೆ. ಇವಾಗ ಕಂಪ್ಲೀಟ್ ಆಗಿ ಫೇಶಿಯಲ್ಸ್ ಫೇಶಿಯಲ್ ನಂದು ಕಂಪ್ಲೀಟ್ ಆಗಿದೆ. ಸೊ ನೋಡ್ಬೋದಾ, ಫೇಸನ್ನು ನೀವು ಯಾವುದು ಏನು ಹಚ್ಕೋದೇನೆ ಇಷ್ಟೊಂದು ಗ್ಲೋಯಿಂಗ್ ಕಾಣುತ್ತೆ. ಇದೇ ಥರ ವಿಡಿಯೋ ನಿಮಗೆ ಬೇಕಾಗಿದ್ದರೆ ಖಂಡಿತ ನನ್ನ ಈ ಪೇಜ್ಗೆ ಫಾಲೋ ಮಾಡಿ. ಪ್ಲಸ್ ಇಲ್ಲಿವರೆಗೂ ನೋಡಿದರೆ thank you. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಖಂಡಿತ ನನಗೆ ಕಮೆಂಟ್ ಮಾಡಿ. So thank you, bye. Next ವಿಡಿಯೋಲಿ ಸಿಗೋಣ.